ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋ ಸಿಸ್ಟರ್ ವ್ಲಾಗ್. ಇವತ್ತಿನ ದಿನ ನಾವು ನಮ್ಮ ಅತ್ತೆ ಮಾವನ ಪಕ್ಷ ಮಾಡ್ತಾಯಿದ್ದೀವಿ. ಸೊ ಕಂಪ್ಲೀಟ್ ವ್ಲಾಗ್ಸ್ ಅಂದರೆ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ನಾನು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಯೂಶ್ವಲಿ ಅಡುಗೆ ಮಾಡೋದೆಲ್ಲ ಕಂಪಲ್ಸರಿ ಕಂಟಿನ್ಯೂಷನ್ ಯಾವ ಥರ ಇರುತ್ತೆ ವ್ಲಾಗು ಆ ಥರ ಇಲ್ಲ, ಸ್ವಲ್ಪ ಸ್ವಲ್ಪ ವ್ಲಾಗ್ನೇ ಇದಕ್ಕೆ ಅಟ್ಯಾಚ್ ಮಾಡ್ಕೋತಾ ಒಂದು ಫುಲ್ ವ್ಲಾಗ್ ಥರ ಮಾಡಿದ್ದೀನಿ. ಹಾಗೆ ಈ ವ್ಲಾಗ್ನ ನೀವು ಕಂಪ್ಲೀಟಾಗಿ ಯಾವುದೇ ಥರ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ಕೆಲವೊಂದು ವಿಷಯಗಳು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು. ಸೊ ಇದು ನೀವು ಕೋಪ್ರೇಟ್ ಮಾಡ್ಕೊ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನು ಹೆಂಡಾಗೋರು ಯಾವುದೇ ಥರ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ಹಾಗೆ ನಾನು ಹೇಳೋ ಮಾತನ್ನ ಕೇಳಬೇಕು ಪ್ಲೀಸ್. ಅಡುಗೆ ಮಾಡೋದಕ್ಕಿಂತ ಮುಂಚೆಗೆ ಸ್ಟವ್ಗೆ ಎಲ್ಲ ಸ್ವಲ್ಪ ನೀರು ಚುಮ್ಸಿ ಅರ್ಶಿನ ಕುಂಕುಮ ಇಟ್ಟು ಸ್ವಲ್ಪ ಪೂಜೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡಾಯಿತು. ಈಗ ನನ್ನ ಹಸ್ಬೆಂಡ್ ಫಿಶ್ ತೊಗೊಂಡು ಬಂದಿದ್ರು. ಅಂದರೆ ಯಾವ ಥರ ಫಿಶ್ ಅಂದರೆ ಈ ಥರ ಇವತ್ತು ಇವತ್ತಿನ ದಿನ ನಾವು ಟುನಾ ಫಿಶ್ ಅಂತ ತೊಗೊಂಡು ಬಂದಿದ್ರು. ಲಿಟ್ರಲಿ ನಾವು ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಿರೋದು. ಅಂದರೆ ಅಂಜಲ್ ಫಿಶ್ಶು ಇಲ್ಲಾಂದರೆ ಪಾಂಪ್ಲೆಟ್ ಎಲ್ಲ ಬರುತ್ತಲ್ಲ, ಅದು ಯೂಸ್ ಮಾಡ್ತಿದ್ವಿ. ಬಟ್ ಇವತ್ತು ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಟುನಾ ಫಿಶ್ ಅಂತ ತೊಗೊಂಡು ಬಂದಿದ್ದಾರೆ. ಬಟ್ ಟೇಸ್ಟ್ ಅಂತೂ ಓಕೆ ಓಕೆ ಅನಿಸ್ತು. ಬಟ್ ಅಥವಾ ನಾನು ಮಾಡಿದ್ದು ರೀತಿ ಸರಿ ಇರಲಿಲ್ವಾ ಅಥವಾ ಟೇಸ್ಟೇ ಹಂಗಿತ್ತ ನನಗೆ ಗೊತ್ತಿರಲಿಲ್ಲ. ಬಟ್ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ಡಲ್ಲಿ ಸರಿಯಾಗಿ ಅದಕ್ಕೆ ನಾನು ಮ್ಯಾರಿನೇಟ್ ಮಾಡಲಿಕ್ಕಾಗಲಿಲ್ಲ. ಸೊ ಟೇಸ್ಟ್ ಓಕೆ ಓಕೆ ಅನ್ನಿಸ್ತು ನನಗೆ. ಬಟ್ ಟುನಾ ಫಿಶ್ನ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ನನಗೆ ಅಷ್ಟು ಟೇಸ್ಟ್ ಅಷ್ಟು ಗೊತ್ತಾಗಲಿಲ್ಲ. ಬಟ್ ಹೇಗಿದೆ ಅಂತ ನೀವೇನಾದರೂ ತಿಂದಿದ್ರೆ ಅದನ್ನು ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ನಾನೀಗ ಫಿಶ್ಗೆ ಮ್ಯಾರಿನೇಟ್ ಮಾಡ್ಕೊಂಡು ಅಂತ ಎಲ್ಲ ನೀಟಾಗಿ ವಾಶ್ ಮಾಡಿ ಅದಕ್ಕೆ ಎಲ್ಲ ಇಡ್ತಾ ಇದ್ದೀನಿ. ಒಂದು ಕಡೆ ಬೋಟಿ ಎಲ್ಲ ರೆಡಿಯಾಗಿ ವಾಶ್ ಮಾಡಿ ತಂದಿಟ್ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ಮಾಡಬೇಕು. ಸೊ ಒಂದೊಂದೇ ರೆಸಿಪಿಗಳನ್ನ ನಾನು ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸೊ ಯೂಶಲಿ ಯಾರ್ಯಾರು ಹೇಗೆ ಪಕ್ಷ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಅಂದರೆ ವೆಜ್ ಯಾರು ಮಾಡ್ತಾರೆ, ನಾನ್ ವೆಜ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಾವು ಕಂಪ್ಲೀಟಾಗಿ ನಾನ್ ವೆಜ್ಜೇ ಮಾಡೋದು ಈ ಪಕ್ಷಗೆ. ನಾವು ಇವತ್ತಿಂದ ಎರಡನೇ ವರ್ಷದ ಪಕ್ಷ ಮಾಡ್ತಾಯಿದ್ದೀವಿ ಅತ್ತೆ ಮಾವಾಗೆ. ನಾನು ಈಗ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕೆ ಜಿಗೆ ಅಂದರೆ ಒಂದು ಸ್ವಲ್ಪ ಮೆಜರ್ಮೆಂಟ್ ನೋಡ್ಕೊಂಡು ಹಾಕೊಳ್ಳಿ. ನಾನೇನು ವೆಲ್ ಕುಕ್ ಏನಲ್ಲ, ಬಟ್ ನಾನು ಅಷ್ಟೇ ಕಣ್ಣು ಅಳತೆಲಿ ಹಾಕ್ತಾರೆ ಅಂತಾರಲ್ಲ ಆ ಥರ ಕುಕ್ ಅಷ್ಟೇ ನಾರ್ಮಲಿ. ನಾನು ಇವತ್ತು ರೆಡಿ ಮಾಡ್ಕೊತಿರೋದು ಹತ್ತು ಕೆ ಜಿ ಮಟನ್ಗೆ. ಸೊ ಫಸ್ಟ್ ಟೈಮ್ ನಾವು ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಇವತ್ತು ಮಾಡ್ತಿರೋದು ಸೆಕೆಂಡ್ ಟೈಮ್ ಆಗಿರೋದ್ರಿಂದ ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ, ಸ್ವಲ್ಪ ನಾವು ಮಟ್ಟಿಗೆ ಹಾಗೆ ರಿಲೇಷನ್ಸ್ಗೆ ಮಾತ್ರ ಮಾಡ್ಕೋತಾ ಇದ್ದೀವಿ. ಮೆಜರ್ಮೆಂಟ್ ನೋಡಿಕೊಂಡು ಹಾಕೊಳ್ಳಿ. ಒಂದು ಕೆ ಜಿಗೆ ಇಷ್ಟು ಈ ಥರನೇ ನಾನು ಮೆಜರ್ಮೆಂಟ್ ಮಾಡಿ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಬಟ್ ನನಗೆ ಗೊತ್ತಾಗತ್ತೆ ಎಷ್ಟಕ್ಕೆ ಯಾವ ಯಾವ ಥರ ಹಾಕಬೇಕು ಅಂತ. ಬಟ್ ನಿಮಗೆ ಗೊತ್ತಾಗಿಲ್ಲ ಅಂದರೆ ಅಂದರೆ ಒಂದು ಕೆ ಜಿಗೆ ಯಾವ ಥರ ಮೆಜರ್ಮೆಂಟ್ ಮಾಡ್ಕೊತೀವೋ ಆ ಥರ ನೋಡ್ಕೊಂಡು ಹಾಕೊಳ್ಳಿ. ಒಂದು ನಾಲ್ಕು ತೆಂಗಿನಕಾಯಿ ತುರು ಒಂದು ತೆಂಗಿನಕಾಯಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ಇದು ಬೇಬಿ ಗೋಡಂಬಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಬೇಬಿ ಗೋಡಂಬಿ ಹಾಕ್ತಿದ್ದೀನಿ. ಹಾಗೆ ಫುಲ್ ಗೋಡಂಬಿನೂ ಕೂಡ ಹಾಕ್ತಿದ್ದೀನಿ. ಈಗ ಬೋಟಿನ ನಾನು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿ ಒಂದು ಎರಡು ವಿಸಿಲ್ ಹಾಕ್ಸ್ಕೊತೀನಿ. ಕೆಲವ್ರು ಏನು ಮಾಡ್ತಾರೆ, ಅದನ್ನು ನೀರು ಕಮ್ಮಿ ಆಗೋವರೆಗೂ ಅದನ್ನು ನೀಟಾಗಿ ಬಾಡಿಸ್ತಾರೆ. ಬಟ್ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ನಾವು ಒಂದು ಎರಡು ವಿಸಿಲ್ ಹಾಕ್ಸ್ಕೊತೀವಷ್ಟೇ. ಅದಾದಮೇಲೆ ನಾವು ಹೆಸ್ರು ಕಾಳು ಅಥವಾ ಕಡಲೆಕಾಳು ಏನಾದರೂ ಅದನ್ನು ಹಾಕ್ತೀವಿ. ಈಗ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ವಾಶ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೀಟಾಗಿ ಅದನ್ನೆಲ್ಲ ವಾಶ್, ಏಕೆಂದರೆ ನೈಟೇ ವಾಶ್ ಮಾಡಿಟ್ರೆ ಸ್ವಲ್ಪ ಅದು ಕೆಡುತ್ತೆ ಅನ್ನೋ ಒಂದು ರೀಸನ್ಗೆ ನಾವು ಅವಾಗ ಅಂದರೆ ಹಾಕಬೇಕಾದ್ರೆ ನಾವು ನೀಟಾಗಿ ಎಲ್ಲ ವಾಶ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ವಿ. ಸೊ ಈಗ ಕ್ವೆಶನ್ಸ್ ಆ್ಯಂಡ್ ಆನ್ಸರಿಗೆ ಬರೋಣ. ಏನಂದರೆ ಕೆಲವರು ನನಗೆ ಮೆಸೇಜ್ ಮಾಡಿದರು, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದರು, ನೀವು ಶ್ರಾವಣಗೆ ನಾನ್ ವೆಜ್ ಮಾಡ್ತೀರಾ ಅಂತ. ಹೌದು, ನಾನು ಆಲ್ರೆಡಿ ಆ ಶಾರ್ಟ್ಸಲ್ಲಿ ಹೇಳಿದ್ದೀನಿ, ನನ್ನ ಅಮ್ಮ ಮನೇಲಿ ನಾವು ಗೂಳೂರು ಆಂಜನೇಯ ಸ್ವಾಮಿ, ಸೊ ಅಲ್ಲಿ ನಾವು ಪರ್ಟಿಕ್ಯುಲರಾಗಿ ಅಲ್ಲಿ ನಾನ್ ವೆಜ್ಜೇ ಮಾಡೋದು. ಈವನ್ ಆಂಜನೇಯನ ಮುಂದೆನೂ ಕೂಡ ನಾವು ನಾನ್ ವೆಜ್ ಏನಂದರೆ ಏನು ಮರಿ ಕಡಿಯೋದು ಅಂತಾರಲ್ಲ, ಅದನ್ನೇ ಮಾಡೋದು. ಬಟ್ ನನ್ನ husband pure veg, I mean husband ಮನೇಲಿ ಪ್ಯೂವರ್ ವೆಜ್ ಶ್ರಾವಣದಲ್ಲಿ ಕಾರ್ತಿಕದಲ್ಲಿ ಎರಡೂ ಟೈಮಲ್ಲೂ ಯಾವುದೇ ಥರ ನಾನ್ ವೆಜ್ ರೆಸಿಪಿಗಳನ್ನ ಮಾಡೋದು ಇಲ್ಲ. ಹಾಗೆ ದೇವ್ರಿಗೆ ಹೆಡೆ ಹಾಕಬೇಕಾದ್ರೆ ಮಾತ್ರ ಪ್ಯೂವರ್ ವೆಜ್ಜಲ್ಲೇ ನಾವು ಮಾಡೋದು. ಇದೊಂದು ಕ್ಲಾರಿಟಿ ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಹೇಳಿದ್ದೀನಿ. ಆದರೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ನಾನ್ ವೆಜ್ ಮಾಡ್ತೀರಾ ಶ್ರಾವಣ ಶ್ರಾವಣಕ್ಕೆ ಅಂತ ಹೇಳ್ತಿದ್ದೀರಾ. ಫುಲ್ಲು ನೀವು ಶಾರ್ಟ್ಸ್ನ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಏನು ಹೇಳಿದ್ದೀನಿ ಅಂತ. ಇವತ್ತಿನ ದಿನ ಕೋಇನ್ಸಿಡೆಂಟಾಗಿ ನಾನು ಮತ್ತು ನನ್ನ ಕೋ ಸಿಸ್ಟರ್ ಒಂದೇ ಥರ ಟ್ವಿನ್ನಿಂಗ್ ಡ್ರೆಸ್ ಹಾಕ್ಕೊಂಡಿದ್ವಿ. ಲಿಟ್ರಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಬ್ರಿಗೂ. ಈಚೆಗಡೆ ಏನಿರುತ್ತೆ ಅದು ಬಾಗಿಲಿಗೆಲ್ಲ ಹೂವು ಹಾಕಿ ಅವಳು ತೋರಣ ಎಲ್ಲ ರೆಡಿ ಮಾಡ್ತಿದ್ಲು. ಹಾಗೆ ದೇವ್ರ ಮನೆ ಕೂಡ ರೆಡಿ ಮಾಡ್ಕೋತಾ ಇದ್ಲು. ನಾನು ಅಡುಗೆಗೆ ರೆಡಿ ಮಾಡ್ತಿದ್ದೆ, ಏಕೆಂದರೆ ಆಲ್ರೆಡಿ ನಾನು ಮಟನ್ ಎಲ್ಲ ಮುಟ್ಟಿದ ಕಾರಣ ಯಾವುದೇ ಥರ ದೇವ್ರ ಮನೆ ಇದಕ್ಕೆ ನಾನು ಹೋಗಲಿಲ್ಲ. ಅವಳೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊತಿದ್ಲು. ಈಗ ಬೋಟಿ ಎರಡು ವಿಸಿಲ್ ಆಯಿತು. ನಾನೀಗ ಆಫ್ ಮಾಡಿ ಮಟನ್ ಸಾಂಬಾರು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ನಾವು ಮಟನ್ ಸಾಂಬಾರನ್ನ ಮಾಡಬೇಕಾದ್ರೆ ನಾವು ಇದೇ ಥರನೇ ಒಗ್ಗರಣೆಗೆ ಹಾಕ್ಕೊಂಡು ನಾವು ಮಟನ್ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋದು. ಒಂದು ಕಡಾಯಲ್ಲಿ ಇಟ್ಕೊಂಡು ಆ್ಯಸ್ ಯೂಶುವಲ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಹೇಳ್ದಂಥ ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡೆ ನಾವು ಅದು ಮಸಾಲೆನ ರೆಡಿ ಮಾಡ್ಕೊಳ್ಳೋದು. ಯೂಶ್ವಲಿ ಎಲ್ಲರೂ ಅದೇ ಥರನೇ ಮಾಡೋದು. ಬಟ್ ಯೂಜಾಗಿ ಮಾಡಬೇಕಾದ್ರೆ ಕೆಲವರು ಹಸಿನೂ ಹಾಕ್ತಾರೆ. ಬಟ್ ಈ ಥರ ಮಾಡಿದ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಹಾಗೆ ತುಂಬ ಹೊತ್ತು ಕೂಡ ಇರ್ಬೋದು. ಅಂದರೆ ನಾವು ಯೂಶ್ವಲಿ ಮಾರ್ನಿಂಗೇ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರ್ತೀವಿ. ಧೂಪ ಹಾಕೋದೆಲ್ಲ ಸಾಯಂಕಾಲ ಇರುತ್ತಲ್ವ, ಸೊ ಅಲ್ಲಿಗೆ ಸಾಂಬಾರು ಯಾವುದೇ ಥರ ಹರಳಿಸೋದು ಆ ಥರ ಏನೂ ಆಗೋದಿಲ್ಲ, ನೀಟಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಕೆಲವ್ರ ಬಗ್ಗೆ ನಾನು ಇಲ್ಲಿ ಮಾತಾಡಬೇಕು. ಕೆಲವ್ರ ಬಗ್ಗೆ ಅಂದರೆ ಹೊರಗಡೆ ಜನ ಅಲ್ಲ, ನಮ್ಮ ಹಿತಶತ್ರುಗಳ ಬಗ್ಗೆನೇ. ಕೆಲವರು ನನ್ನ ಬಗ್ಗೆ ರೂಮರ್ ಅಂದರೆ ನನ್ನ ಬಗ್ಗೆ ಅಲ್ಲ, ನಮ್ಮ ಬಗ್ಗೆ, ಅಂದರೆ ನನ್ನ ನನ್ನ ಕೋ ಸಿಸ್ಟರ್ ಬಗ್ಗೆ ಅದು ಈ ಕೆಲವು ರೂಮರ್ಸ್ ಬರ್ತಿದೆ, ಆ ಕಾಸು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿದ್ದಾರೆ ಹಾಗೆ ಹೀಗೆ ಅಂತ. ಕಾಸು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ನಮಗೆ ಇಲ್ಲ. ಫಸ್ಟ್ ಆಫ್ ಆಲ್ ಇದ್ದರೂ ಕೂಡ ಬರೀ ಸಬ್ಸ್ಕ್ರೈಬರ್ ಬರೀ ಐದು ಸಾವಿರ ತೊಗೊಳ್ಳೋ ಅವಶ್ಯಕತೆನೂ ನನಗಿಲ್ಲ. ತೊಗೊಳಂಗಿದ್ರೆ ನಾವು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆ ಥರನೇ ಸಬ್ಸ್ಕ್ರೈಬರ್ ತೊಗೊತೀವಿ. ಲಿಟ್ರಲಿ ಎಲ್ಲರಿಗೂ ಇವನ್ ಕಮೆಂಟ್ ಸೆಕ್ಷನಲ್ಲಿ ನೀವು ನೋಡಿದರೆ ನೀವು ನಾನು ಕನೆಕ್ಟ್ ಆಗ್ತೀನಿ, ನಾನು ನಿಮ್ಗೆ ಕನೆಕ್ಟ್ ಆಗಿ ಅಂತ ಈ ಥರ ಮೆಸೇಜ್ಗಳೇ ಜಾಸ್ತಿ ಇರೋದ್ರಿ ಇರುತ್ತೆ. ಸೊ ನಾನು ಯಾವ ಥರ ಅವ್ರಿಗೆ ಸಪೋರ್ಟ್ ಮಾಡಿರ್ತೀನಿ, ಅವರು ಕೂಡ ನಮ್ಗೆ ಅದೇ ಥರನೇ ಸಪೋರ್ಟ್ ಆಗಿ ಇರ್ತಾರೆ ಹೊರತು ಯಾವುದೇ ಥರ ನಾನು ಅಮೌಂಟ್ ಪೇ ಮಾಡಿ ಯಾವುದೇ ಥರ ನಾನು ಸಬ್ಸ್ಕ್ರೈಬರ್ ತಗೊಂಡಿಲ್ಲ. ಫಸ್ಟ್ ಆಫ್ ಆಲ್ ನಿಮಗೆ ತಗೊಂಡ್ರು ಏನು ಕಷ್ಟ, ನಿಮ್ಮ ಕೆಲಸ ನೋಡ್ಕೊಂಡು ನೀವಿದ್ದೀರಾ ಅಷ್ಟೇ ಸಾಕು. ನಮ್ಮಪ್ಪ ನಮಗೆ ನಮ್ಮಪ್ಪ ಅಮ್ಮ ನಮಗೆ ಒಳ್ಳೆ ಸಂಸ್ಕೃತಿ ಹೇಳ್ಕೊಟ್ಟಿದ್ದಾರೆ. ಆ ಸಂಸ್ಕೃತಿ ನಿಮ್ಗೆ ಇಲ್ದಾನೇ ಇರ್ಬೋದು, ಬಟ್ ಇನ್ನೊಬ್ರು ಮಾತ್ರ ಚೆನ್ನಾಗಿ ಹರ್ಟ್ ಮಾಡ್ತೀರಾ. ನಿಮ್ಗಂತೂ ಬೆಳೆಸೋ ಯೋಗ್ಯತೆ ಅಂತೂ ಇಲ್ಲ. ಅಟ್ಲೀಸ್ಟ್ ತುಳಿಯೋಕ್ಕೆ ಬರ್ತೀರಾ, ಬೇಡ, ತುಳಿಯೋದಂತೂ ಮಾಡೋಕೆ ಹೋಗ್ಬೇಡಿ. ಇನ್ನೊಬ್ಬರು ನಿಮ್ಮನ್ನ, ನೀವು ಇನ್ನೊಬ್ರನ್ನ ತುಳಿಯೋಕೆ ಹೋದ್ರೆ ಆ ದೇವ್ರು ನಿಮ್ಮನ್ನ ತುಳಿತಾನೆ. ಫಸ್ಟ್ ಆಫ್ ಆಲ್ ಇನ್ನೊಬ್ರ ಬಗ್ಗೆ ಗಾಸಿಪ್ ಮಾಡ್ಕೊಂಡು ಬಿದ್ದಿದ್ದೀರಲ್ವ, ಸಾಕು, ಅಷ್ಟೇ ಮಾಡ್ಕೊಂಡು ಬಿದ್ದಿರಿ. ಅದನ್ನು ಬಿಟ್ಬಿಟ್ಟು ಬೇರೆಯವ್ರ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಅಥವಾ ಅವ್ರ ಇಂಟ್ರ್ಯಾಕ್ಟ್ ಬಗ್ಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ಏನಿದೆ ದಯವಿಟ್ಟು ಆ ಕೆಲಸ ಮಾಡ್ಕೊಂಡು ತೆಪ್ಪಗಿರೋದು ಕಲ್ತ್ಕೊಳ್ಳಿ.
ಫಸ್ಟ್ ಆಫ್ ಆಲ್ ನಿಮಗೆ ನನ್ನ ಮನೆಯ ಬಗ್ಗೆ ಆಗಲಿ, ನನ್ನ ಅಡುಗೆ ಮನೆ ಬಗ್ಗೆ ಆಗಲಿ, ನನ್ನ ಅಡುಗೆ ಮನೆ ವಸ್ತುಗಳ ಬಗ್ಗೆ ಆಗಲಿ ಮಾತಾಡೋ ರೈಟ್ಸ್ ಯಾರು ಕೊಟ್ಟಿದ್ದು ನಿಮಗೆ? ಫಸ್ಟ್ ಆಫ್ ಆಲ್ ನಿಮ್ಮ ನೀವು ಯಾರು ನನ್ನ ನನ್ನ ಬಗ್ಗೆ ಅಥವಾ ನನ್ನ ಫ್ಯಾಮಿಲಿ ಬಗ್ಗೆ ಜಡ್ಜ್ ಮಾಡಲಿಕ್ಕೆ? ಇನ್ನೊಬ್ಬರು ಮನೆ ಗಾಸಿಪ್ ಅಂದರೆ ನಿಮ್ಗೆ ಸಖತ್ ಇಷ್ಟ ಅಲ್ವಾ? ನಿಮ್ಮ ಗಾಸಿಪ್ನ ನೀವು ಮಾಡ್ಕೊಳ್ಳೋದೇ ಇಲ್ಲ. ಬಟ್ ನಿಮ್ಮ ಬಗ್ಗೆ ಎಷ್ಟೊಂದು ಜನ ಗಾಸಿಪ್ ನಡೀತಾ ಇರತ್ತೆ, ಅದನ್ನು ಬಿಟ್ಬಿಡ್ತೀರಾ, ನಮ್ಮ ಬಗ್ಗೆ ಮಾತಾಡ್ಕೊತೀರಾ. ಫಸ್ಟ್ ಆಫ್ ಆಲ್ ನಾನಾಗಲಿ ನನ್ನ ಕೋ ಸಿಸ್ಟರ್ ಆಗಲಿ, ನಾನು ನಿಮ್ಗೆ ಏನು ಮಾಡಿದ್ದೀವಿ? ನಿಮ್ಗೆ ಏನಕ್ಕೆ ಕಷ್ಟ? ತೆಪ್ಪಗೆ ಮನೇಲಿ ಏನೋ ಮಾಡಿಕೊಂಡು ನೆಮ್ಮದಿಯಾಗಿದ್ದೀವ, ಅದೇ ಸಹಿಸೋಕ್ಕಾಗ್ತಿಲ್ವಾ ನಿಮಗೆ? ಅಥವಾ ನಿಮ್ಗಳ ಥರ ಜಗಳ ಮಾಡಿಕೊಂಡು ಆ ಥರನೇ ಇರಬೇಕಾ? ಅಥವಾ ಬೇರೆ ಮನೆಗೆ ಮಾಡಿಕೊಂಡು ಬೇರೆಗಳು ಸಂಸಾರ ಮಾಡ್ಕೊಂಡು ಇರ್ತಾರಲ್ಲ, ಅದೇ ಅದೇ ಥರನೇ ಮಾಡ್ಕೋಬೇಕಾ? ನಿಮ್ಮ ನಿಮ್ಗಳ ಥರ ನಾವಿರಬೇಕಾ? ನಾವು ಒಟ್ಟಿಗೆ ಇರೋದಾಗಲಿ, ನಮ್ಮ ಒಟ್ಟಿಗೆ ಫ್ಯಾಮಿಲಿ ಸಂತೋಷವಾಗಿರೋದು ನಿಮಗೆ ನೋಡಿ ಕಣ್ಣು ಸಹಿಸೋಕೆ ಆಗಲ್ವಾ ನಿಮಗೆ?
ಸುಮ್ಮ ಒಂದು ಕೆಲಸ ಮಾಡ್ರಿ ಹೇಳಲಾ?
ಹಾಂ, ಹೇಳಮ್ಮ ಏನು ಅಂತ.
ಈಗ ಸದ್ಯಕ್ಕೆ ಈಗ ಒಂದು ಅಂಗಡಿಗೆ ಹೋಗ್ಬಿಟ್ಟು ಬರ್ನಲ್ ತೊಗೊಂಬರೋಣ, ಇಲ್ಲ ನೀವು ತೊಗೊಬನ್ನಿ.
ಹಾಂ ಹಾಂ ಹಾಂ
ತೊಗೊಂಬಂದು ಇದು ಅವ್ರ ನಂಬರ್ ಇಸ್ಕೊಂಬಿಟ್ಟು ಅವ್ರಿಗೆ ಕೊರಿಯರ್ ಮಾಡೋಣ.
ಹಾಂ ಕೊರಿಯರ್ ಮಾಡ್ಬಿಡೋಣ ಬರ್ನಲ್ನ ಹಚ್ಕಂಡ್ಲಿ ಅಲ್ವಾ?
ಹ್ಞೂ ಹ್ಞೂ ಎಷ್ಟು ಎಷ್ಟು ಕೊಡ್ಬೋದು ಬರ್ನರು?
ಏನ ಒಂದು ಐವತ್ತು ರೂಪಾಯಿ ಇರ್ಬೋದು ಬರ್ನಲ್ಲು.
ಅಲ್ಲ ಅಲ್ಲ, ಎಷ್ಟು ಕೊಡೋಣ ತಂಪಾಗೋಕ್ಕೆ?
ತಂಪಕಕ್ಕೆ ಇವ್ರು ಹುರ್ಕೊಂಡಿರೋ ಲೆವೆಲ್ಗೆ ಒಂದು ಮೂರು ಸಾಕು ಸಾಕು ಸಾಕು.
ಸಾಕಾ? ಕೊಡೋಣ ಹಂಗಾರೆ.
ಹಾಂ. ಸೊ ದಯವಿಟ್ಟು ನಿಮ್ಮ ಕೆಲಸ ನೋಡಿಕೊಂಡು ನಿಮ್ಮ ಪಾಡಿಗಿದ್ರೆ ಮರ್ಯಾದೆ, ಓಕೆನಾ? ಇದನ್ನು ಒಂದು ವೆಲ್ ವಿಷರ್ ಆಗಿ ಹೇಳ್ತಾ ಇದ್ದೀನಿ, ಅಥವಾ ಒಂದು ನಮ್ಗೆ ಒಳ್ಳೆ ಸಂಸ್ಕೃತಿ ಇರೋದಕ್ಕೆ ನಾನು ಈ ಥರ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ಈ ಲ್ಯಾಂಗ್ವೇಜೇ ಬೇರೆ ಥರ ಇರ್ತಿತ್ತು. ದಯವಿಟ್ಟು ನಿಮ್ಮ ಕೆಲಸ ನೋಡ್ಕೊಂಡು ತೆಪ್ಪಗಿದ್ಬಿಡಿ. ಸೊ ಹೇಗೆ ಹೇಳಬೇಕು ಅಂದರೆ, ಸ್ವಲ್ಪ ಜನ ನೋಡಿದ್ರೆ ಈ ಈ ವರ್ಡ್ ಅರ್ಥ ಆಗತ್ತೆ. ಏನಂದರೆ, ಜೊತೆಲಿದ್ದಾಗ ನಮ್ಮವರೇ, ನಗ್ನಗ್ತಾ ಗುಮ್ಮೋರೆ. ಹಂಡ್ರೆಡ್ ಪರ್ಸೆಂಟ್ ಇದನ್ನು ನಿಮ್ಮನ್ನು ನೋಡೇ ಅದನ್ನು ಲೈನ್ಸ್ ಬರೆದಿರಬೇಕು. ಓಕೆ, ನಿಮ್ಮಂಥ ಈ ಥರ ವಿಶಸ್ ಎಲ್ಲ ನಮಗೆ ಒಂದು ಒಳ್ಳೆ ವಿಶಸ್ ಆಗಲಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ಅಡುಗೆ ಕಡೆ ನೋಡೋಣ. ನನಗೂ ಸಪೋರ್ಟ್ ಮಾಡೋರು ಐದು ಸಾವಿರ ಜನ ಮೇಲೆ ಸಬ್ಸ್ಕ್ರೈಬರ್ ಇದ್ದಾರೆ. ಅವರು ಕೂಡ ನನಗೆ ಹೆಲ್ಪ್ ಮಾಡ್ತಾರೆ. I mean ನಂಗೆ ಸಪೋರ್ಟೆಡ್ ಆಗಿರ್ತಾರೆ. Thank you so much ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆ. ಒಂದು ಕಡೆ ಫ್ರೈಗೆಲ್ಲ ರೆಡಿ ಮಾಡಿಟ್ಟು ಈಗ ಬೋಟಿ ಎರಡು ವಿಸಿಲ್ ಹಾಕ್ಸ್ಕೊಂಡಿದ್ದೀವಿ. ಇದಕ್ಕೆ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ ನಾನು, ಕಡಲೆಕಾಳು ಹಾಕ್ತಾಯಿಲ್ಲ. ಯಾಕೆ ಕಡಲೆಕಾಳು ಹಾಕ್ತಿಲ್ಲ ಅಂದರೆ, ಕಡಲೆಕಾಳು ಹಾಕಿದ್ರೆ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಆಗಿರೋ ಥರ ಆಗುತ್ತೆ, ಅಂದರೆ ಕಾಳುಗೊಜ್ಜು. ಸೊ ಅದಕ್ಕೆ ನಾನು ಇದಕ್ಕೆ ಹೆಸ್ರು ಕಾಳು ಹಾಕಿ ಒಂದು ವಿಸಿಲ್ ಹಾಕ್ಸ್ಕೊತಾ ಇದ್ದೀವಿ. ಅದ ಅನಂತರ ನಾವು ಅದಕ್ಕೆ ಖಾರ ಕೂಡ್ಸೋಣ ಅಂತ ಯೋಚನೆ ಮಾಡ್ತಿದ್ದೀವಿ. ಈಚೆಗಡೆ ನನ್ನ ಕಸ್ ಅಂದರೆ ನನ್ನ ಹಸ್ಬೆಂಡ್ ಕಝಿನು ಅವರು ಅಡುಗೆ ಮಾಡ್ಕೊತಿದ್ರು, ನಮ್ಮಕ್ಕ. ಸೊ ನಾನಿಲ್ಲಿ ಕಬಾಬ್ಗೆ ಕಲಸೋಣ ಅಂತ ಬಂದೆ. ನಾನು ಇದಕ್ಕೆ ಸ್ವಲ್ಪ ಒಂದು ಐದು ಕೆ ಜಿಯಷ್ಟು ಕಬಾಬ್ಗೆ ರೆಡಿ ಮಾಡ್ಕೊತಿದ್ದೀವಿ, ಹಾಗೆ ಒಂದು ಐದು ಕೆ ಜಿಯಷ್ಟು ಫ್ರೈ ಮಾಡ್ಕೊತಾ ಇದ್ದೀವಿ. ನಿಮ್ಮಿ ಎಲ್ಲ ಮಾರ್ನಿಂಗ್ ನನಗೆ ಖಾರ ರುಬ್ಬಿ ಕೊಡ್ತಾ ಇದ್ದಾಳೆ, ನಾನು ಅಡುಗೆ ಮಾಡ್ತಾಯಿದ್ದೀವಿ. ಈಗ ಚಿಕನ್ ಒಗ್ಗರಣೆಗೆ ಇಟ್ಟಿದ್ದೀವಿ. ಚಿಕನ್ ಒಗ್ಗರಣೆಗೆ ಒಂದು ನಾ ಒಂದು ಕಾಲು ಕೆ ಜಿ ಒಂದು ಹಂಡ್ರೆಡ್ ಗ್ರಾಮ್ಸ್ ನೀವು ಎಣ್ಣೆ ಹಾಕೋಬೇಕು. ಏಕೆಂದರೆ ಇದಕ್ಕೆ ಎಣ್ಣೆ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಫ್ರೈಗೆ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಹಾಗೆ ಒಂದು ಐದಾರು ಮೆಣಸಿನ್ಕಾಯಿನ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀವು ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ ಚಿಕನ್ಗೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಚಿಕನ್ಗೆ ಅಂತಲ್ಲ, ನೀವು ಯಾವುದೇ ಥರ ನಾನ್ ವೆಜ್ ರೆಸಿಪಿಗಳಿಗೆ ಹಸಿ ಮೆಂತ್ಯ ಸೊಪ್ಪು ಹಾಗೆ ಒಣ ಮೆಂತ್ಯ ಸೊಪ್ಪು ಎರಡೂ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಡ್ರೈ ಮೇಥಿ ಹಾಗೆ ಹಸಿ ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಚಿಕನ್ ಫ್ರೈಗೆ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಬೆಣ್ಣೆ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನು ಅದಾದಮೇಲೆ ಎಲ್ಲ ಹಾಕಿ ಇಳಿಸೋ ಟೈಮ್ಗೆ ಬೆಣ್ಣೆ ನೆನಪಾಯಿತು. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಹಾಕ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಈಗಲೇ ಮಾಡ್ಕೊಂಡ್ಬಿಡಿ, ಏಕೆಂದರೆ ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಂಡ್ರೆ ನೀಟಾಗಿ ಅದು ಫ್ರೈ ಕೂಡ ಚೆನ್ನಾಗಿರುತ್ತೆ. ಯೂಶ್ವಲಿ ಪಕ್ಷಾಗೆ ವೆಜ್ಜು ನಾನ್ ವೆಜ್ ಎರಡೂ ಮಾಡ್ತಾರೆ ಅಂತ ಗೊತ್ತು. ಬಟ್ ನಮ್ಮನೇಲಿ ಅವತ್ತಿಂದ ಬಂದಿರೋ ಸಂಸ್ಕೃತಿ ಇದೆ non veg. But usually normal day ಬಂದಾಗ ಮಾತ್ರ ನಾವು ವೆಜ್ ಮಾಡೋದು. ಈ ಸಂಡೇ ಆ ಥರ ಎಲ್ಲ ಮಾಡಿಕೊಂಡ್ರೆ ನಾವು ಪ್ಯೂರ್ ನಾನ್ ವೆಜ್ಜೇ ಮಾಡೋದು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ಹತ್ತು ನಿಮಿಷ ಅದನ್ನು ಫ್ರೈ ಮಾಡ್ಕೋತೀವಿ. ಅಂದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ವೆಜ್ ಅಂದರೆ ನಾವು ಈ ಒಬ್ಬಿಟ್ಟು, ಪಾಯಸ, ವಡೆ ಈ ಥರ ಎಲ್ಲ ಮಾಡ್ತಾರೆ. ಬಟ್ ಅದನ್ನು ಎಡೆಗಿಡಬೇಕಾದ್ರೂ ಅದನ್ನು ಇಡ್ತೀವಿ. ಬಟ್ ಇವಾಗ ನಾವು ಸಂಡೇ ಮಾಡ್ತಿರೋದ್ರಿಂದ ನಾವು ನಾನ್ ವೆಜ್ಜೇ ಮಾಡ್ತಿರೋದು. ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕೋಣ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಚಕ್ಕೆ ಲವಂಗದ ಏನು ಮಿಕ್ಸ್ ಇರುತ್ತೆ ಅದನ್ನು ಹಾಕಿ ಒಂದು ಹತ್ತು ನಿಮಿಷ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಆವಾಗಲೇ ಹಾಕಬೇಕಿತ್ತು ಒಗ್ಗರಣೆಗೆ, ಸೊ ನಾನು ಮರ್ತುಬಿಟ್ಟೆ. ಇದು ನಮ್ಮನೇಲೇ ಮಾಡ್ಕೊಂಡಿರೋ ಬೆಣ್ಣೆ. ಒಂದು ಎರಡು ಸ್ಪೂನಷ್ಟು, ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಫಿಫ್ಟಿ ಗ್ರಾಮ್ಸಷ್ಟು ನಾನು ಬೆಣ್ಣೆ ಹಾಕಿದ್ದೀನಿ. ವಿಡಿಯೋ ಲ್ಯಾಗ್ ಆಗುತ್ತೆ ಅಂತ ಜಾಸ್ತಿ ನಾನು ಅದು ಬೇಯೋದೆಲ್ಲ ನಾನು ತೋರಿಸಿಲ್ಲ, ಮೇಲ್ಮೇಲ್ ಕ್ಲಿಪ್ ಮಾತ್ರ ತೊಗೊಂಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪುದು ಏನು ಪೇಸ್ಟ್ ಇರುತ್ತೆ, ಸ್ವಲ್ಪ ನೀವು ತರಿತರಿಯಾಗೆ ಅದನ್ನು ರುಬ್ಕೊಳ್ಳಿ. ಅಂದರೆ ಜಾಸ್ತಿ ತರಿತರಿ ಅಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋದ್ರಿಂದ ಫುಲ್ಲು ಗ್ರೀನಾಗಿ ಅದು ಚೆನ್ನಾಗಿ ಇರುತ್ತೆ. ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಹಾಗೆ ಸ್ವಲ್ಪ ನಾನು ಚಿಕನ್ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ. ಕಂಪ್ಲೀಟಾಗಿ ಆಪ್ಷನಲ್, ನಿಮಗೆ ಬೇಕು ನೆಸ್ಟಿ ಇತ್ತು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ಸ್ವಲ್ಪ ನಾನು ಬೇಬಿ ಗೋಡಂಬಿ ಪೇಸ್ಟ್ ಏನು ತೋರಿಸ್ದೆ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಟೇ ಸ್ವಲ್ಪ ಟೇಸ್ಟ್ ಎಲ್ಲ ರಿಚಾಗಿ ಇರುತ್ತೆ. ಹಾಗೆ ಒಂದು ಎರಡು ಟೊಮೆಟೊ, ನೀವು ಎರಡನ್ನ ಹಾಕೊಬೋದು, ಮೂರನ್ನ ಹಾಕೊಬೋದು, ಇಲ್ಲ ನಿಮ್ಗೆ ಅವಶ್ಯಕತೆ ಇದ್ದರೆ ಹಾಕೊಳ್ಳಿ, ಇಲ್ಲ ಲೆಮನ್ ಜ್ಯೂಸ್ ಆದರೂ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನಮಗೆ ಈ ಟೊಮೆಟೊ ಹಾಕೋದ್ರೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಅದಕ್ಕೆ ನಾವು ಟೊಮೆಟೊನೇ ಆ್ಯಡ್ ಮಾಡ್ತಾಯಿದ್ದೀವಿ. ಈಗ ಕಾಳು ಗೊಜ್ಜಿಗೆ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಒಂದು ಒಂದು ಚಿಕ್ಕ ತಪ್ಪಲೆ, ಅಂದರೆ ಒಂದು ಒಂದು ಮೂವತ್ತು ಜನಕ್ಕೆ ನಾವು ಅಡುಗೆ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಈ ತಪ್ಪಲೆ ಸಾಕು ಅನಿಸ್ತು. ಸೊ ಅದಕ್ಕೆ ಒಂದು ನೂರು ಗ್ರಾಮಷ್ಟು ಎಣ್ಣೆ ಹಾಗೆ ಒಂದು ಫಿಫ್ಟಿ ಗ್ರಾಮಷ್ಟು ಬೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಹಾಗೆ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಫ್ರೈಗೆ ಲಾಸ್ಟಲ್ಲಿ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದೀನಿ, ಯಾವುದೇ ಥರ ತಿರ್ವಕ್ಕೆ ಹೋಗ್ತಾ ಇಲ್ಲ. ಈಗ ಕಾಳು ಗೊಜ್ಜಿಗೆ ಈರುಳ್ಳಿ ಹಾಗೆ ಸ್ವಲ್ಪ ನಾನು ಮೆಂತ್ಯ ಸೊಪ್ಪು ಹಾಕ್ತಿದ್ದೀನಿ, ಹಸಿ ಮೆಂತೆ. ಇದು ನೀವು ಹಾಕಿಲ್ಲ ಅಂದರೆ ಹಾಕಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಆಲೂಗೆಡ್ಡೆ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀವಿ. ನಿಮಗೆ ಆಲೂಗೆಡ್ಡೆ ಬೇಡ ಅಂದರೆ ಏನು ಹೇಳ್ತಾರೆ, ಸುವರ್ಣಗೆಡ್ಡೆ ಅಂತ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬಾಳೆಕಾಯಿ ಬರುತ್ತೆ, ಬಾಳೆಕಾಯಿ ಕೂಡ ಹಾಕೊಬೋದು. ನಾವು ಇದಕ್ಕೆ ಆಲೂಗೆಡ್ಡೆ ಹಾಕಿ ಸ್ವಲ್ಪ ಅದಕ್ಕೆ ಮಾತ್ರ ಉಪ್ಪು ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾನು ಬೋಟಿಗೂ ಕೂಡ ಉಪ್ಪು ಹಾಕಿರೋದ್ರಿಂದ ಮೆಜರ್ಮೆಂಟ್ ನೋಡಿಕೊಂಡು ನೀವು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಹೆವಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಈಗ ಫ್ರೈ ಎಲ್ಲ ರೆಡಿ ಆಗಿದೆ. ಈಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗಾರ್ನಿಷಿಂಗ್ಗೆ ತಿರುಬಿಟ್ಟು ಬಿಟ್ಬಿಟ್ರೆ ಕ್ಲೋಸ್. ಇವಾಗ ಫ್ರೈ ರೆಡಿ ಆಯಿತು ನಮ್ಮದು.
ಟೇಸ್ಟ್ ಅಂತೂ ಎಷ್ಟು ಸಖತ್ತಾಗಿತ್ತು ಗೊತ್ತಾ. ಬಟ್ ಯಾವುದೇ ಥರ ಯಾರೂ ಟೇಸ್ಟ್ ಮಾಡೋಂಗಿಲ್ಲ, ಅವ್ರಿಗೆ ಪೂಜೆ ಆಗಿ ಅನಂತರನೇ ನಾವು ಅದನ್ನು ಟೇಸ್ಟ್ ಮಾಡಬೇಕು. ಸೊ ಹಾಗಾಗಿ ಅದನ್ನು ಕ್ಲೋಸ್ ಮಾಡಾಯಿತು. ಈಗ ಆಲೂಗೆಡ್ಡೆ ಒಂದು ಕಡೆ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ಸ್ವಲ್ಪ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ, ಈ ಬೋಟಿಗೆ ಎಷ್ಟು ಬೇಕೋ ಖಾರ ಹಾಗೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನಾನೊಂದು ಮೂರು ಸ್ಪೂನಷ್ಟು ಧನಿಯಾ ಪುಡಿ ಹಾಗೆ ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ಚಿಕನ್ ಮಸಾಲ, ಗರಂ ಮಸಾಲ ಅದು ಯಾವುದೇ ಥರ ನಾನು ಹಾಕ್ತಾ ಇಲ್ಲ. ಇದಕ್ಕೆ ಕೆಲವರು ಹಸಿಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ತಾರೆ. ಹಸಿಮೆಣಸಿನ್ಕಾಯಿ ಹಾಕಿದ್ರು ಕೂಡ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಬಟ್ ನಾನು ಇದಕ್ಕೆ ಕಂಪ್ಲೀಟಾಗಿ ಖಾರದ ಪುಡಿನೇ ಹಾಕಿದ್ದೀನಿ. ರೆಡ್ ಕಲರ್ ಬೇಕು ಅಂದ್ಬಿಟ್ಟು. ನಿಮ್ಗೆ ಗ್ರೀನ್ ಕಲರ್ ಬೇಕು ಅಂದರೆ ಕಂಪ್ಲೀಟಾಗಿ ಅದನ್ನು ನೀವು ಹಸಿಮೆಣಸಿನ್ಕಾಯಿ ಹಾಕ್ಕೊಬೋದು. ನಾನು ಈಗ ಮಟನ್ಗೆ ಏನು ರೆಡಿ ಮಾಡ್ಕೊಂಡಿದ್ದೆ ಮಟನ್ ಸಾಂಬಾರಿಗೆ, ಅದೇ ಮಸಾಲಾನೇ ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಎರಡಕ್ಕೂ ಸೇರಿ ನಾನು ರುಬ್ಕೊಂಡಿದ್ದಿದ್ದ ಕಾರಣ ಈ ಮಸಾಲೆನ ನೋಡ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸ್ಕೊಂಡಂತಹ ಬೋಟಿ ಹಾಗೆ ಹೆಸ್ರು ಕಾಳನ್ನ ಚೆನ್ನಾಗಿ ಹಾಕಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಯಾವುದೇ ಕಾರಣಕ್ಕೂ ಹೇಗಿದೆ ಯಾವ ಥರ ಇದೆ ಅಂತ ನಾವು ನೋಡೋದಿಲ್ಲ, ಅದು ಹೇಗೆ ಮೆಜರ್ಮೆಂಟ್ ಇರೋದು ಅದೇ ಥರನೇ ಮಾಡ್ಕೊಂಡಿರ್ತೀವಿ. ಈಗ ಮಸಾಲೆ ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ಕೂರಿಸ್ಕೋಬೇಕಾಗತ್ತೆ. ಇನ್ನೊಂದು ಕಡೆ ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದೀವಿ. ಈಗ ಒಂದು ದೊಡ್ಡ ಕಡಾಯಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಅದಕ್ಕೂ ಕೂಡ ಈರುಳ್ಳಿ ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ಡ್ರೈ ಮೇ ಮೇಥಿ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಅದು ಅಂದರೆ ಟೇಸ್ಟು ಸ್ವಲ್ಪ ಎನ್ಹೆನ್ಸ್ ಆಗಿ ಸಖತ್ತಾಗಿ ಬರುತ್ತೆ. ಟೇಸ್ಟು ಅಷ್ಟೇ, ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಸಿ ಮೆಂತೆ ಹಾಗೆ ಡ್ರೈ ಮೇಥಿ ಎರಡೂ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅರಿಶಿನದ ಪುಡಿ. ಅರಿಶಿನದ ಪುಡಿ ನೀವು ನೋಡಿ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಕಂಪಲ್ಸರಿ ಏನಿಲ್ಲ. ನಾನು ಇದಕ್ಕೆ ಹತ್ತು ಕೆ ಜಿ ಮಟನ್ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಜಾಗ ಕಮ್ಮಿ ಐತೆ, ತೊಳ್ಕೊಂಡಿರ್ತದ, ಹುಷಾರು.
ಇಲ್ಲ ಇಲ್ಲ, ಹೋಗು, ನಿಧಾನ ತಗೊಳ್ತೀನಿ. ಇರು ಇರು ಇರು, ಎಡಗೈಲಿ ಹಾಕು. ಎಡಗೈಲೆ ತಗೊಂಡು ಇಟ್ಟಿದ್ದೆ ನನ್ನ ಪ್ಲೇಟ್ಗೆ. ಹಾಕು ಎಡಗೈಲಿ. ಎಡಗೈಲಿ ಹಾಕಿದ್ರೆ ಟೇಸ್ಟ್.
ಸೊ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಮ್ಮ ಅಕ್ಕ ಹೇಳ್ತಿದ್ದಾರೆ ಎಡಗೈಲಿ ಹಾಕು ಅಂತ.
ಇಲ್ಲ ವೇಸ್ಟಾ?
ಸೊ ಅದನ್ನು ಎಡಗೈಲೇ ಹಾಕಿದ್ರೆ ಏನೋ ಟೇಸ್ಟ್ ಅಂತ ಹೇಳ್ತಾರೆ.
ಟೇಸ್ಟ್ ಇಲ್ಲ, ವೇಸ್ಟ್.
ನೀವು ಒಂದ್ಸಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ.
ಮೊಟ್ಟೆ ಕೊತ್ತಂಬರಿ ಸೊಪ್ಪು ಎರಡು ಎತ್ಕೊಂಬ ಬೇಗ. ಕುಡಿ ಕುಡಿ, ಅವ್ರು ಕೊಡು. ಅಕ್ಕ, ಹಸಿ ಮೊಟ್ಟೆ ತಿನ್ನೋ ಟೇಸ್ಟ್ ಮಾಡಿದ್ಯಾ ನೀನು? ಹಸಿ ಮೊಟ್ಟೆ ಹ್ಮ್.
ಈಗ ಅದಕ್ಕೆ ಎರಡು ಮೊಟ್ಟೆ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ಅದು ಫೈನಲ್ ಟಚ್ ಕೊಡ್ತಾ ಇದ್ದೀವಿ.
ಅಕ್ಕ ಅಲ್ಲಾಡ್ಸ್ಬೋದು, ಅಲ್ಲಾಡ್ಸ್ ಅಡಿಗೆ ಕೂಡ.
ಇವರೇ ನಮ್ಮ ಅಕ್ಕ. ಅಕ್ಕ ಮೀನ್ಸ್ ನನ್ನ husband cousin sister. So literally ಇವ್ರು ತುಂಬ ಹೆಲ್ಪ್ ಮಾಡ್ತಾರೆ. ನಾನು ಯಾವುದೇ ಕೆಲಸಕ್ಕೂ ಕೂಡ ನಾನು ಕರೆಯೋದೇ ಬೇಡ, ಅವರೇ ಓನಾಗಿ ಬಂದು ನಮಗೆ ಹೆಲ್ಪ್ ಮಾಡ್ತಾರೆ. ಲಿಟ್ರಲಿ ಥ್ಯಾಂಕ್ಫುಲ್. ಇವ್ರ ಸಹಾಯನ ಯಾವತ್ತೂ ನಾವು ಮರೆಯೋಕ್ಕಾಗೋದಿಲ್ಲ. ನನಗೆ ಅಂತಲೇ ಅಲ್ಲ, ಪ್ರತಿಯೊಂದು ಫ್ಯಾಮಿಲಿಗೂ ಯಾರೇ ಕರೀಲಿ ಅವರು ಮುಂದೆ ನುಗ್ಗಿ ಅವರು ಕೆಲಸ ಮಾಡಿಕೊಡ್ತಾರೆ ಎಲ್ಲರಿಗೂ ಕೂಡ.
ನನ್ನ ತಮ್ಮನ್ ಮಾಡ್ಬಿಟ್ಟು ಎಲ್ಗೋತೀಯೋ? ಮತ್ ನೀನ್ ನಮ್ಮ ಅಂಕಲ್ ಮಾಡ್ಬಿಟ್ಟು ಎಲ್ಲೋತಿ? ಅಯ್ಯ, ನನ್ಗೆ ನನ್ನ ತಮ್ಮದಿರೋರೆ ನೋಡ್ಕೊಂತಾರೆ.
ಈಗ ನಾನು ಕಬಾಬ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ, ಹಾಗೆ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ. ಏಕೆಂದರೆ ನಾನು ಕಬಾಬ್ ಪೌಡ್ರು ಕೂಡ ಆ್ಯಡ್ ಮಾಡ್ತಿರೋ ಕಾರಣ ಸ್ವಲ್ಪ ನಾನು ಹಸಿಮೆಣಸಿನ್ಕಾಯಿ ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಪೌಡರ್ ಆ್ಯಡ್ ಮಾಡಿದ್ರೂ ಕೂಡ ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಏಕೆಂದರೆ ಅದು ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ. ಖಾರಕ್ಕೆ ನಾವು ಖಾರದ ಪುಡಿ ಹಾಕ್ಕೊಳ್ಳೋದೇನು ಬೇಡ, ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ಎರಡು ಮೊಟ್ಟೆ, ನಾನು ಇದಕ್ಕೆ ಒಂದು ಮೊಟ್ಟೆ ಹಾಕ್ಕೊಂಡಿದ್ರೆ ಸಾಕಾಗ್ತಾಯಿತ್ತು. ನಾನು ಇದಕ್ಕೆ ಎರಡು ಮೊಟ್ಟೆ ಹಾಕ್ಕೊಂಡೆ, ಸ್ವಲ್ಪ ತೆಳು ಆಗೋಯ್ತು. ಸೊ ಓಕೆ, ಆಮೇಲೆ ಸರಿ ಅಡ್ಜಸ್ಟ್ ಆಯಿತು. ಹಾಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು, ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಹಂಡ್ರೆಡ್ ಗ್ರಾಮ್ಸಷ್ಟು ಕಾರ್ನ್ಫ್ಲೋರ್. ಹಾಗೆ ಇದಕ್ಕೆ ಕಬಾಬ್ ಪೌಡ್ರ್ ಹಾಕ್ತಿದ್ದೀನಿ. ನಾವು ಯೂಶ್ವಲಿ ತೇಜ ಯೂಸ್ ಮಾಡೋದು. ಇವರು ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಇವತ್ತು ಸ್ಪರ್ಶ್ ತಂದ್ಬಿಟ್ಟಿದ್ದಾರೆ, ಯಾಕೋ ಅದು ಟೇಸ್ಟ್ ಅಷ್ಟು ನನಗೆ ಚೆನ್ನಾಗಿತ್ತು ಅನಿಸ್ಲಿಲ್ಲ. ಹಾಗೆ ನಾವು ಯಾವುದು ಯೂಸ್ ಮಾಡ್ತಿದ್ದೀವೋ ಅದನ್ನು ಯೂಸ್ ಮಾಡಿದ್ರೆ ನಮಗೆ ಕಂಫರ್ಟಬಲ್ ಆಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ನಿಂಬೆ ಹಣ್ಣು ಅದಕ್ಕೆ ಹಿಂಡ್ಕೊತಾ ಇದ್ದೀವಿ. ಈಗ ಚೆನ್ನಾಗಿ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಎರಡು ಮೊಟ್ಟೆ ಹಾಕಿದ ಕಾರಣ ಸ್ವಲ್ಪ ತೆಳು ಆಗ್ಬಿಡ್ತು. ಆಮೇಲೆ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ಕಾರ್ನ್ಫ್ಲೋರ್ ಆ್ಯಡ್ ಮಾಡಿಕೊಂಡೆ. ಈಗ ನಾನು ಇದೇ ಮಸಾಲೆನ ನಾನು ಬೇರೆ ಎತ್ತಿಟ್ಕೋತಿದ್ದೀನಿ, ಏಕೆಂದರೆ ಫಿಶ್ ಮ್ಯಾರಿನೇಟ್ಗೂ ಕೂಡ ನಾನು ಇದೇ ಥರನೇ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಇದೇ ಥರನೇ ಇರಲಿ, ಲಿಕ್ವಿಡ್ ಫಾರ್ಮೇಷನಲ್ಲಿ ಇರಲಿ ಅಂತ ಹಾಗೆ ಇಟ್ಟಿದ್ದೀನಿ. ಈಗ ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸಂಡೇ ಇಟ್ಕೊಂಬಿಟ್ಟಂತೂ ಈ ಮಕ್ಕಳದಂತೂ ಭಾರಿ ಕಾಟ್ಲೆ. ನಾವು ಯಾವುದೇ ಥರ ನ್ಯಾಯವಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ, ಯಾವುದೇ ಥರ ಅಡುಗೆ ನಾವು ರೆಡಿ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ಇರಿಟೇಷನ್ ಮಾಡ್ತಾವಪ್ಪ ಈ ಮಕ್ಕಳುಗಳು. ಸೊ ಹಂಗೋ ಹಿಂಗೋ ಹಿಂಗೋ ಒಂದು ಪಕ್ಷಕ್ಕೆ ಅಡುಗೆ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಕಲಸಿದೆಲ್ಲ ಆದಮೇಲೆ ಅದನ್ನು ಮ್ಯಾರಿನೇಟ್ ಮಾಡ್ಲಿಕ್ಕೆ ಇಟ್ಬಿಡ್ತೀನಿ. ಸಾಯಂಕಾಲ ಅಲ್ವಾ ಕರಿಯೋದು, ನಾನು ಕಲಿಸ್ಕೊಂಡಿದ್ದು ಮಧ್ಯಾಹ್ನ ಒಂದು ಎರಡು ಮೂರು ಗಂಟೆ ಟೈಮ್ ಆಗಿತ್ತು. ಅದನ್ನು ಮುಚ್ಚಿ ಕ್ಲೋಸ್ ಮಾಡಿ ಇಟ್ಟಿದ್ದಾಯಿತು. ಈಗ ನಾನು ಫಿಶ್ಗೆ ರೆಡಿ ಮಾಡ್ಕೋತಿದ್ದೀನಿ. ಫಿಶಿಗೆ ಮಾತ್ರ ನಾನು ಎರಡು ಹುಳಿ ಇದ್ದರೆ ಚೆನ್ನಾಗಿರುತ್ತಲ್ವ, ಕೆಲವರು ಅದಕ್ಕೆ ಹುಣ್ಸೆಹಣ್ಣು ಹಾಕ್ತಾರೆ, ಬಟ್ ನಾನು ಹುಣ್ಸೆಹಣ್ಣು ಹಾಕಲಿಲ್ಲ, ಲೆಮನೇ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಆಲ್ರೆಡಿ ಒಂದು ಲೆಮನ್ ಹಾಕಿದ್ದೆ, ಇನ್ನೊಂದು ಅರ್ಧ ಲೆಮನ್ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನಾನು ಆಲ್ರೆಡಿ ಒಂದು ಫಿಶ್ಶಿಂದು ರೆಸಿಪಿ ತೋರಿಸಿದ್ದೀನಿ, ಆ ಥರ ಬೇಕು ಅಂದ್ರೂ ಕೂಡ ನೀವು ಆ ಥರನೇ ಮಾಡ್ಕೊಬೋದು. ಬಟ್ ನಾನು ಇದಕ್ಕೆ ಕಲ್ಸೋಕ್ಕೆಲ್ಲ ಟೈಮ್ ಇರಲಿಲ್ಲ ಆ ಥರ ಅಂದ್ಬಿಟ್ಟು ನಾನು ಎರಡು ಟು ಇನ್ ಒನ್ ಅನ್ನೋ ಥರನೇ ರೆಡಿ ಮಾಡಿಕೊಂಡೆ. ಈಗ ಮಟನ್ ಸಾಂಬಾರಿಗೆ ಏನು ರುಬ್ಕೊಂಡಿದೆ ಆ ಮಸಾಲೆನೇ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ, ಏಕೆಂದರೆ ನಾನು ಸ್ವಲ್ಪ ನನ್ನ ಮಸಾಲೆ ಜಾಸ್ತಿ ಆಯಿತು, ಏಕೆಂದರೆ ನಾನು ಕಾಳುಗೊಜ್ಜಿಗೂ ಹಾಗೆ ಮಟನ್ ಸಾಂಬಾರು ಎರಡಕ್ಕೂ ನಾನು ರುಬ್ಕೊಂಡಿದ್ರಿಂದ ಸ್ವಲ್ಪ ಮಸಾಲೆ ಮಿಕ್ತು. ಸೊ ನಾನು ಅದನ್ನು ಫ್ರೀಝರಲ್ಲಿ ಎತ್ತಿಟ್ಕೊಂಡಿದ್ದೀನಿ, ನೆಕ್ಸ್ಟ್ ಅದಕ್ಕೆ ಬಾತ್ ಕೋಪಲಾಗ ಏನಾದರೂ ಆಗತ್ತೆ ಅಂತ.
ಸೈಲೆಂಟ್ ಅಂದ್ರೆ ಯಾರಮ್ಮ ಇವ್ರು ಮೂವರೇ ನೋಡ್ಬೇಕು ಹೆಂಗ್ ಆಗ್ತಾಳೆ ನಿನ್ ಬಾಯ್ ಬಡ ಅಂತಾಳೆ. ಸಿಕ್ತಾ? ಹಾ, ಎಲ್ಲ ಆಯ್ತು. ಆ ಮೀನು ಎಲ್ಲ ಆಯ್ತು.
ನಾನು ಕಂಟಿನ್ಯೂಷನ್ ಆಗಿ ಯಾವುದೇ ಥರ ವೀಡಿಯೋ ಶೂಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಏಕೆಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಪಕ್ಷ ಅಂದಮೇಲೆ ಎಷ್ಟೊಂದು ಅಡುಗೆ ಮಾಡಬೇಕು, ಬ್ಯುಸಿ, ಅದ್ರ ಜೊತೆಗೆ ಸ್ವಲ್ಪ ರಿಲೇಷನ್ಸ್ ಬೇರೆ ಇರ್ತಾರಲ್ಲ, ಅವರು ಕಂಫರ್ಟಬಲ್ ಇರ್ತಾರಾ ಇರಲ್ವಾ ನನಗೆ ಗೊತ್ತಿಲ್ಲ. ಸೊ ಹಂಗಾಗಿ ಯಾವುದೇ ಥರ ನಾನು ಮುಖ ಸಮೇತ ನಾನು ಶೂಟ್ ಮಾಡ್ಕೊಂಡಿಲ್ಲ. ನಾನೀಗ ಸಾಬುದಾನ ಪಾಯಸ ಮಾಡ್ಕೋತಾ ಇದ್ದೀನಿ. ಸಾಬುದಾನಾಗೆ ರಾತ್ರಿನೇ ನೆನೆಸಿಟ್ಟಿದ್ದೆ, ಅದನ್ನು ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಹಾಗೆ ಸಾಬುದಾನ ಚೆನ್ನಾಗಿ ಒಂದು ಎರಡು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನಮಗೆ ಎಷ್ಟು ಸ್ವೀಟ್ಸ್ ಅವಶ್ಯಕತೆ ಇರುತ್ತೋ ಅದು ಅಷ್ಟು ಸ್ವೀಟ್ಸ್ ಹಾಕಿ, ಏಕೆಂದರೆ ಬಾದಾಮ್ ಪೌಡ್ರು ಕೂಡ ಆ್ಯಡ್ ಮಾಡ್ತಿರೋ ಕಾರಣ ಸ್ವೀಟ್ನ ಸ್ವಲ್ಪ ಕಮ್ಮಿನೇ ಹಾಕೋತಾ ಇದ್ದೀನಿ ನಾನು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಕೆಲವರು ಬರೀ ಹಾಲಲ್ಲೇ ಮಾಡ್ತಾರೆ, ಓಕೆ. ಕೆಲವ್ರಿಗೆ ಇಷ್ಟ ಆಗಲ್ಲ ಬರೀ ಹಾಲಲ್ಲೇ ಮಾಡಿದ್ರೆ, ಎಸ್ಪೆಷಲಿ ನಮ್ಮ ಮನೇಲಿ ಮಕ್ಕಳು ಜಾಸ್ತಿ ಅಂದರೆ ಹಾಲು ಹಾಲಿದ್ದ ಥರ ಇದ್ದರೆ ತಿನ್ನೋದಿಲ್ಲ. ನಾನು ಇದಕ್ಕೆ ಕೆನೆ ಸಮೇತ ಹಾಲನ್ನ ಕಾಯಿಸಿಟ್ಟಿರೋ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೂ ಕೂಡ ಹಾಲನ್ನ ಆ್ಯಡ್ ಮಾಡ್ತೀನಿ. ಈಗ ಸ್ವಲ್ಪ ಕೆನೆ ಇರೋ ಹಾಲನ್ನ ಆ್ಯಡ್ ಮಾಡಿ ಒಂದು ಮೂರು ಸ್ಪೂನಷ್ಟು ನಾನು ಬಾದಾಮ್ ಪೌಡ್ರನ್ನ ಆ್ಯಡ್ ಮಾಡ್ತಾ ಇರೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬಾದಾಮಿನ ಮತ್ತು ಗೋಡಂಬಿನ ಫುಲ್ಲು ನೆನೆಸಿ ಅದನ್ನು ರುಬ್ಬಿ ಕೂಡ ಹಾಕ್ತಾರೆ, ಅಂದರೆ ಗಟ್ಟಿ ಬರಲಿ ಅಂತ. ಬಟ್ ನಾನು ಇದಕ್ಕೆ ಡೈರೆಕ್ಟಾಗಿ ಬಾದಾಮ್ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಪಾಯಸನ ಏನು ಮಾಡ್ತಿದ್ದೀನಿ ಅಂದರೆ ತುಂಬ ತೆಳ್ಳಗೆ ಮಾಡ್ತಿದ್ದೀನಿ, ಅಂದರೆ ಫುಲ್ ಲಿಕ್ವಿಡ್ ಫಾರ್ಮೇಷನಲ್ಲಿ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ಆಲ್ರೆಡಿ ಮಾಡ್ತಿರೋ ಟೈಮ್ ಬಂದು ಮೂರು ಮೂರುವರೆ ಆಗಿತ್ತು. ನಾವು ಊಟ ಇರೋದು ಆರು ಗಂಟೆ ಆರೂವರೆ ಟೈಮ್ಗೆ. ಸೊ ಆ ಟೈಮ್ಗೆ ಇನ್ನೂ ತುಂಬ ಗಟ್ಟಿ ಆಗಿಬಿಡುತ್ತೆ ಅನ್ನೋ ಒಂದು ರೀಸನ್ಗೆ ತುಂಬ ತೆಳ್ಳಗೆ ಮಾಡ್ತಾಯಿದ್ದೀನಿ. ಮ್ಯಾರಿನೇಟ್ ಎಲ್ಲ ಆಗಿದ್ದಾಗಿದೆ. ಸೊ ನಾನು ಕಬಾಬ್ಗೆ ರೆಡಿ ಮಾಡಿಕೊಂಡು ಕರ್ಕೋತಾ ಇದ್ದೀನಿ. ನಿಮ್ಮಿ ಹಾಗೆ ಅಕ್ಕ ಆಚೆ ಕಡೆ ಮುದ್ದೆ ಮಾಡ್ತಾಯಿದ್ರು. ನಾನು ಈ ಒಂದು ಕಡೆ ಅಡುಗೆ ಮನೇಲಿ ನಾನು ಕಬಾಬ್ ಕರ್ಕೊತಾ ಇದ್ದೆ. ಇಲ್ಲಿ ಪೂಜೆ ಮಾಡ್ತಾ ಇರೋದು ನಮ್ಮ ಅತ್ತೆ ಮಾವಗೆ, ಹಾಗೆ ನಮ್ಮ ಮಾವೋರ ಅಪ್ಪ ಅಮ್ಮ, ಹಾಗೆ ನಮ್ಮ ಮಾವೋರ ಅಣ್ಣ ಅತ್ತಿಗೆಗೆ ನಾವು ಇಲ್ಲಿ ಧೂಪ ಹಾಕ್ತಾ ಇರೋದು. ಪ್ರತಿ ವರ್ಷವೂ ಯೂಶ್ವಲಿ ನಾವು ಎಂಟು ಒಂಬತ್ತು ಕುಟುಂಬ ಸೇರಿ ಒಟ್ಟಿಗೆ ಮಾಡ್ತಾ ಇದ್ದಿದ್ದು ಹಬ್ಬ. ಸೊ ಕಾರಣಾಂತರದಿಂದ ನಾವು ಈಗ ಅಂದರೆ ನಾವು ಹೋಗೋಕ್ಕಾಗ್ತಿರ್ಲಿಲ್ಲ, ಮಕ್ಳಿಗೆ ಎಕ್ಸಾಮ್ ಇರೋ ಟೈಮಲ್ಲಿ ಹಾಕ್ತಿದ್ದಿದ್ದ ಕಾರಣ ನಾವೀಗ ಅವ್ರವ್ರ ಮನೇಲಿ ಅವ್ರವರೇ ಧೂಪ ಹಾಕ್ಕೊಂಡು ಈ ಥರ ಮಾಡ್ಕೊಂಡಿದ್ದೀವಿ. ಸೊ ಅಕ್ಕ ಹಾಗೆ ನನ್ನ ಹಸ್ಬೆಂಡ್ ಅದಕ್ಕೆ ರೆಡಿ ಮಾಡ್ತಾಯಿದ್ರು. ನಾವು ಒಳಗಡೆ ಕಬಾಬ್ ಕರಿಯೋದು ಹಾಗೆ ಇನ್ನೂ ಏನೇನೋ ಕೆಲಸ ಆಯ್ತಲ್ವ ಆ ಥರ ಮಾಡ್ಕೊತಾ ಇದ್ವಿ. ಆಮೇಲೆ ಇದಕ್ಕೂ ಕಮೆಂಟ್ ಮಾಡಿಬಿಡಿ, ನೀವು ಪಕ್ಷಾಗೆ ನಾನ್ ವೆಜ್ ಮಾಡ್ತೀರಾ ಅಂತ. ಹೌದು, ಹಂಡ್ರೆಡ್ ಪರ್ಸೆಂಟ್ ನಾವು ಪಕ್ಷಾಗೆ ನಾನ್ ವೆಜ್ಜೇ ಮಾಡೋದು.
ವೀಕ್ ಡೇಸಲ್ಲಿ ಅಂದರೆ ಈ ಸೋಮವಾರ ಆ ಥರ ಎಲ್ಲ ಬಂದರೆ ಮಾತ್ರ ನಾವು ವೆಜ್ ಮಾಡೋದು. ನೋಡ್ಕೊಳ್ಳಿ, ನಿಮ್ಗೆ ಅವಶ್ಯಕತೆ ಇತ್ತು ಕಮೆಂಟ್ ಮಾಡಬೇಕು ಅಂದರೆ ಮಾತ್ರ ಮಾಡಿ, ಅನ್ನೆಸೆಸರಿ ಯಾವುದೇ ಥರ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಾವು ಫಸ್ಟಿಂದ ಯಾವ ಥರ ಸಂಸ್ಕೃತಿ ಬಂದಿದೆಯೋ, ಅಂದರೆ ಮನೇಲಿ ಯಾವ ಥರ ಫಾಲೋ ಮಾಡ್ಕೊಂಡು ಬಂದಿದ್ದಾರೋ ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇರೋದು. ಸತ್ತ ಮೇಲೆ ಅವ್ರ ಮುಂದೆ ಒಬ್ಬಟ್ಟು ಹೂರ್ಣ ಇಟ್ಟು ಅಥವಾ ನಾನ್ ವೆಜ್ ಇಟ್ಟು ಪೂಜೆ ಮಾಡಿಕೊಂಡು ಈ ಥರ ಕೈ ಮುಗಿಯೋದ್ಕಿಂತ ಇದ್ದಾಗ ನಾವು ಚೆನ್ನಾಗಿ ನೋಡ್ಕೋಬೇಕು. ಹೌದು, ನನ್ನ ಮನಸ್ಸಾಕ್ಷಿಯಾಗಿ ಹೇಳಬೇಕು ಅಂದರೆ ನಾವು ಕಂಪ್ಲೀಟಾಗಿ ನಮ್ಮ ಅತ್ತೆ ಮಾವನ ನಾವು ಚೆನ್ನಾಗಿ ನೋಡ್ಕೊಂಡಿದ್ದೀವಿ.
ಜ್ಯೂಸ್ ಅಂತ ಜ್ಯೂಸರೇ ಅವಳಲ್ಲಪ್ಪ.
ಯಾರು ಏನೇ ಹೇಳ್ಬೋದು, ಯಾವ ಯಾವುದೇ ಥರ ಆಗಿರ್ಬೋದು, ಕಂಪ್ಲೀಟಾಗಿ ನಾವು ನಾವು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಅನ್ನೋಕ್ಕೆ ನಮಗೆ ನಮ್ಮ ಹಸ್ ಆತ್ಮಸಾಕ್ಷಿಯಾಗಿ ಅದು ನಮಗೆ ಗೊತ್ತಿದೆ. ಅದರ ಅರ್ಥನೇ ನಾವು ಕಂಪ್ಲೀಟಾಗಿ ನಾವು ಇಷ್ಟು ಜನ ಒಟ್ಟಿಗೆ ಈಗೂ ಇರೋದು. ಯಾವುದೇ ಥರ ಯಾರನ್ನೇ ಆಗಲಿ ನಿಮ್ಮ ದೃಷ್ಟಿಯಲ್ಲಿ ಅಥವಾ ನಿಮ್ಮ ಕಣ್ಣಿಗನುಗುಣವಾಗಿ ಯಾರನ್ನ ಅವ್ರನ್ನ ಅಳಿಯೋಕ್ಕೆ ಹೋಗಬೇಡಿ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನು ಬೇರೆ ಥರ ನನಗೆ ಹೇಳೋಕ್ಕೆ ಬರಲ್ಲ, ಅದು ಬೇರೆ ಥರ ಆದರೆ ಬೇರೆ ಥರನೇ ಹೇಳ್ತೀನಿ. Thank you for watching. Love you all. Please do subscribe.